ಅಯ್ಯೋ ಅಯ್ಯೋ, ನೋಡ್ಲಾ ನೋಡ್ಲಾ ನನ್ನ ಮಗನ ಪರಿಸ್ಥಿತಿಯ ನೋಡ್ಲಾ ಮಗನೇ.
ಯಾಕವ ಏನಾಯ್ತವ?
ಅಯ್ಯೋ, ನಾನು ಇದ್ದಿದ್ದಿಲ್ಲ ಕಲ ಊರಲ್ಲಿ ಹೋಗಾಲಯ, ನಿನ್ನ ತಂಗಿಗೂ ಹುಷಾರಿದ್ದಿದ್ದಿಲ್ಲ ಕಣಪ್ಪ, ಹೋಗಾಲೆ ತಿಂಗಳಾಗಿತ್ತು ನಾನು. ಇವನು ಈ ಒಂದು ವಾರದಲ್ಲಿ ಬಂದಕಲ್ಲ ಬಾಯಲ್ಲಿ ಹೋಗಿ ಪುಟ್ಟಿ ಕರ್ಕೊ ಬರೋದವ ಅಂದ. ನಾನು ಯವ್ವಲ್ಲ ಸುಮ್ಮನೆ ನಾನು ಬರೋಕಿಲ್ಲ, ಅವಳು ಬರೋಕಿಲ್ಲ, ನೀನು ಎರಡು ಸತಿ ಹೋದಾಗಲೇ ಕರೆದಾಗಲೇ ಬಂದಿಲ್ಲ, ಅವಳು ಬರೋಕಿಲ್ಲ, ಹೋಲ ಸುಮ್ಮನೆ ನನ್ನ ಆಟ ಓಡಿಸ್ಬೇಡ ನೀನು ಅಂದ್ಬಿಟ್ಟು ನಾನು ಬೋದಿ ಕಳಿಸ್ಬಿಟ್ಟೆ ಅಪ್ಪ. ಅದಾದಮೇಲೆ ಈಗ ತಿರ್ಗಾ ಒಂದು ವಾರದಲ್ಲಿ ಬಂದ. ಅವ್ವ ನನಗೆ ಬಿಟ್ಬಿಟ್ಟಿರಕಾಯ್ತಲ್ಲ ಅವಳನ್ನ, ಮಗಿನ ಎತ್ಕೊ ಬಂದ್ಬಿಟ್ಟಿದೆ ಕಣವ ಅಂತ ಅಂದಕಲ್ಲ. ನಾನು ಬೋದೆಲ್ಲ ಹೊಸ ಮಗಿನ ಹೊತ್ಕೊ ಬಂದೀನಿ ಅಂತೀಯಲ್ಲ, ನೀನು ಹೊತ್ಕೊ ಬಂದಿದೆ ಅಂತೀಯಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನಿಲ್ಲ ಹಿಂಗೆ ನಿಂಗೆ ಗೊತ್ತಾಕಿವಲ್ಲ ನಿನಗೆ ಅಂತ ಬೋದೆ. ಇಲ್ಲ ಕಣವ, ನಾನು ಹೇಳ್ತೀನಿ ನನ್ನ ಮಗಿನ ಬಿಟ್ಬಿಟ್ಟು ಇರೋಕ್ಕಾಯ್ತಿಲ್ಲ ಕಣವ ನನಗೆ ಅಂತ ಅಂದ. ಜ್ಞಾನ ಇಲ್ದತ್ ನೀನೇನು ಮಾಡಿ ಹೋಗು ಸುಮ್ಮನೆ ಅಂತ ಅಂದ್ಬಿಟ್ಟು ನಾನು ಊಟಕ್ಕೆ ಕೊಟ್ಟೆ, ಉಂಡ ಉಂಡ್ಬಿಟ್ಟು ಬಂದ್ಬಿಟ್ಟೆ ಕಣಪ್ಪ, ಉಂಡ್ಬಿಟ್ಟು ಬಂದ್ಬಿಟ್ಟೆ. ಅವತ್ತಿಂದ ನನ್ನ ಮಗನ ಮಗ ನೋಡಿದ್ದಿಲ್ಲ, ಇನ್ನು ನನ್ನ ಕೆರೆ ಒಳಗೆ ನೋಡಿದ್ದು ಒಂದು ಮಗ ಮಗ ತಾನೇ ಇತ್ಲ, ಎಲ್ಲ ಮೀನು ತಿನ್ಕೊಂಡು ಮೈ ಪೈ ಎಲ್ಲ ತಿನ್ಕೊಂಡ್ಬಿಟ್ಟಿತ್ತು ಕಣ್ ಮಗ, ಏನಂದ್ರೆ ಏನು ಇದ್ದಿದ್ದಿಲ್ಲ. ಅದರದ್ರ ಮುಂಡೆಯಿಂದ ಇವತ್ತು ನಮ್ಮ ಮನೆನೇ ಯಾಕೆ ಕೊಟ್ಟೋಯ್ತು. ಮದುವೆ ಆಯ್ತೀನಿ ಅಂದಾಗಲೇ ಹೇಳಿದೆ ನಾನು, ಬೆಳಕಲ್ಲ ಬೇಡ ಮುಂಡೆ ಹುಷಾರಿಲ್ಲ ಅವರು, ಅವ್ರ ಮನೆಯಿಂದ ಎಂಟು ತರದ್ದು ನಾವು ಸರಿಯಿಲ್ಲ, ನಮ್ಮ ಮನೆ ಹಾಳಾಯ್ತದೆ ಅಂತ ಹೇಳ್ದೆ. ಹಾಗೆ ನಮ್ಮ ಮನೆ ಯಾಕೆ ಕೊಡಿಸ್ಬಿಟ್ಲು ಆ ಮುಂಡೆ. ಆ ಮುಂಡೆ ಯಾವಾಗ ನಮ್ಮ ಮನೆ ಒಳಗೆ ಬಂದ್ಲು ಅವತ್ತೇ ನಮ್ಮ ಮನೆ ಯಾಕೆ ಕೊಟ್ಟೋಯ್ತು ಕಲ, ಅವತ್ತೇ ಯಾಕೆ ಕೊಟ್ಟೋಯ್ತು, ನಮ್ಮ ಮನೆನೇ ಹಾಳು ಮಾಡಿಬಿಟ್ಲು ದರದ್ರ ಮುಂಡೆ.
ಸುಮ್ಮನೆ ಕೂತ್ಕವ ಬಾಯಿ ಮುಚ್ಕೊಂಡು, ನೀನು ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು ಕತೆ. ತಿರ್ಗಾ ಮಾತಾಡ್ಬೇಡ ನೀನು. ಯಾಕಂಗಂದಿಯೇ? ಅದಕ್ಕೆ ಮಾಡ್ಕೊ ಹೋಯ್ತಿಲ್ವ ಎಲ್ಲನೂ? ಎಲ್ಲರ ಬಂಗಾರ ಮಾಡ್ಕೊ ಹೋಯ್ತಿಲ್ವವ? ಎಲ್ಲನೂ ಮಾಡ್ಕೊ ಹೋಯ್ತಿಲ್ವ ಹೇಳು? ಸುಮ್ಮನೆ ಮಾತಾಡೋದಲ್ಲ ಕಣವ, ಲೆಕ್ಕಾಚಾರ ಇಲ್ದಂಗೆ. ಓ ಹೆಂಗಂತ ಇದ್ದೀ ನೋಡು ನೀನು, ಎಷ್ಟು ಮಟ್ಟಿಗೆ ಮಾತಾಡ್ತಾ ಇದೀಯ ಅಂದ್ಬಿಟ್ಟು. ಅಲ್ಲ, ನೀನು ಎಲ್ಲರ ಮಗಂಗೆ ಒಳ್ಳೆ ಬುದ್ಧಿ ಹೇಳ್ಕೊಂಡು ಸೊಸೆ ಹೆಚ್ಕಟ್ಟಾಗಿ ನೋಡ್ಕೊಂಡಿದ್ರೆ ಯಾಕೆ ಹಿಂಗೆಲ್ಲ ಬೇಕಾಗಿತ್ತು? ಇವನೇನೋ ಕಮ್ಮಿ ಮಾತಾಡಿದಾನ? ಹಾಂ, ನನ್ನ ಕೂಡಲೇ ಸಂಬಂಧ ಕಟ್ಟಕ್ಕೆ ನೋಡ್ದೆ. ಹಾಂ, ಅವ್ರ ಅಂದಿರ್ ಕುಟ್ಲೆ ಅವ್ರ ಬಾವ್ದಿರ್ ಕುಟ್ಲೆ ಅದಕ್ಕೆ ಅಂತ್ಯಾರಾಗಿದ್ರ ಎಷ್ಟು ಒಳ್ಳೆಯವ್ರು ಪಾಪ. ಅವ್ರ ಕಣ್ಣಲ್ಲಿ ಕಣ್ಣೀರು ಹಾಕ್ಸೋರು ಇನ್ನೇನಾದ್ರು ಸುಮ್ ಕುತ್ಕೋ.
ಅಯ್ಯೋ ಅತ್ತೇನು ಏನು ಮಾಡೋಕ್ಕದ, ಸುಮ್ಕಿರಿ ಅತ್ತೆ, ಸುಮ್ಕಿರಿ, ಇನ್ನೇನು ಮಾಡೋಕ್ಕದದು?
ಇವರು ಅವನು ಮಗನೂ ಸರಿಯಾಗಿದ್ರೆ ಅದಕ್ಕೆ ಏನೂ ಇಲ್ಲ. ಇವರಿಂದ ನೀವು ಹಾಳು ಮಾಡ್ಕೊಂಡ್ರಕಂದ್ಲೆ ಇನ್ನೇನೂ ಇಲ್ಲ.
ಉಂಕಲ ಹ್ಞೂ ನಾನೇ ಸರಿಲ್ಲ, ನಾನು ನಾನೇ ಸರಿಲ್ಲ ಕಲ, ಸುಮ್ನಿರಿ ಈಗ. ಅತ್ತೆಗೆ ನಂಗೆ ಮಾತಾಡೋದು ನೀವು ಆಗಿದಾಯ್ತು, ಇನ್ನು ಮುಂದೆ ಏನಾಗಬೇಕು ಅದು ನೋಡಿ.
ಅವ್ವ ಇದರಲ್ಲಿ ಅದಕ್ಕೆ ಏನು ತಪ್ಪಿಲ್ಲ ಕಣವ. ಸುಮ್ಮನೆ ಯಾಕವ ಅಂಗಡಿ ನೀನು ಯಾಕೆ ಇದು ಮಾಡಿ ನೀನು ಸುಮ್ಮನಿರು ನೀನು. ಅವ್ನು ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು. ನೀನು ಯಾಕೆ ಇನ್ನೊಬ್ಬನ್ನ ಇನ್ನೊಂದು ಎಂಟು ತಂದು ಅಣ್ಣ ಮುದ್ದೆ ಮಾಡ್ಬೇಕಾಗಿತ್ತು? ಹಾಂ, ಈಗ ಜಗಳಾಡ್ಕೊ ಹೋದ್ಲಲ್ವಾ, ನಡ್ಲ ಹೋಗಿ ಕರ್ಕೊಬರೋದು ಅಂದ್ಬಿಟ್ಟು ನೀನು ನಾಲ್ಕು ಜನ ಸೇರಿಸ್ಬಿಟ್ಟೆ. ಕರ್ಕೊಂಡು ಹೋಗ್ಬಿಟ್ಟು ಹಿಂಗೆ ಕಳ್ಸಿರೋ ಇಲ್ವೋ ಅಂತ ಕೇಳಿದರೆ ಕಳ್ಸೋರೋ ಬಿಡೋರೋ ಆಮೇಲೆ ಗೊತ್ತಾಗೋದು. ನೀವು ಹೋಗ್ಬಿಟ್ಟು ದುಡ್ಡು ಆಸೆಗೆ ನೀನು ಮದುವೆ ಮಾಡ್ಕೊಂಡು ಬಂದ್ಬಿಟ್ಟೆ ನೀನು. ಅವಳು ಯಾವಾಗ ಒಂದು ವಾರ ಕಟ್ಟಿದ್ಬಿಟ್ಟು ಓಡೋದ್ಲು, ಆಗ ಇವನಿಗೆ ಎಡ್ತಿ ಮೇಲೆ ಪ್ರೀತಿ ಬತ್ತಾ? ಮೊದಲೇ ಇವನು ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ರೆ ಅವ್ರು ಯಾಕೆ ಹೋಯ್ತಿದ್ರು? ಅವ್ರು ಅಂತ್ಯರಾಗಿದ್ರೆ ಇವ್ನು ಇಷ್ಟ ಅನ್ಕೊಂಡು ಮೊದಲು ಒಂದ್ಸತಿ ವಾ ಬೋದಿ ಹೊಡ್ದು ಕಳಿಸ್ಬಿಟ್ಟಿದ್ದ. ನಾನು ಹೋಗ್ಬಿಟ್ಟು ಪಾಪ ಸೋಮಣ ಪರಿಚಯ ಇದ್ದವರು ಅಂದ್ಕೊಂಡು ಅವ್ರಿಗೆ ಹೋಗಿ ಹೇಳಿ ಕರ್ಕೊಬಂದಿದ್ದ ತಾನೆ, ನೋಡ್ಕೊಬೋದಾಗಿತ್ತಾನೆ. ಇವನು ಪಡ್ಬಾರ್ದು ಅನುಮಾನ ಪಟ್ಕೊಂಡು ಇವನ ಜೀವನ ಇವ್ನು ಹಾಳು ಮಾಡ್ಕೊಂಡ ಹೊರ್ತು ಯಾರಿಂದನೂ ಏನೂ ಆಗಿಲ್ಲ ಇದು. ಇವನಾಗ ಇವನೇ ಇವನ ಜೀವನ ಜೀವ ಕಳ್ಕೊಂಡ ಇವತ್ತು ಅವ್ರನ್ನ ಜೀವನ ಹಾಳು ಮಾಡ್ಬಿಟ್ಟು ಹೋದ. ಆ ಮಗಿನ ಮಕನಾರು ನೋಡ್ಕೊಂಡಿರ್ಬೇಕು ತಾನೆ. ಓ ನಾಲ್ಕು ದಿವಸ ಸರಿಯಾಗದೆ ಹೆಂಗೋ ನೋಡ್ಬಿಟ್ಟು ಎಲ್ಲನೂ ಸರಿ ಮಾಡ್ಕೊಂಡು ಹೋಗ್ಬೇಕು ತಾನೆ. ಹೇಗೆ ತುಂಬ ದುಡ್ಬಿಟ್ಟು ಹಿಂಗೆ ಆತ್ಮಹತ್ಯೆ ಮಾಡ್ಕೊಬಿಟ್ರೆ ಎಲ್ಲ ಸರಿ ಆಗ್ಬಿಟ್ಟದ?
ಹೋಗಿದ್ನಂತೆ ಕಣ್, ಸುಮ್ ಕುತ್ಕಪ್ಪ, ನಿನ್ಗೆ ಗೊತ್ತಿಲ್ಲ. ಹೋಗಿದ್ನಂತೆ ನನ್ನ ಮಗ ಕತೆ. ಹೋಗಿ ಅವ್ರ ಅಕ್ಕನ ಕೊಟ್ಟದೆಲ್ಲ ತೊಡಗಲ್ ಮುಡಿ ಅವ್ರ ಮನೆಗೆಲ್ಲ ಹೋಗಿ ಅವ್ರ ಗಂಡನ್ಗೆ ಹೇಳಿ, ಆಮೇಲೆ ಯಾರೋ ಸೋಮಪ್ಪನಂತಲ್ಲ ಅವ್ನು ಯಾವನೋ ಅವ್ನಿಗೆ ಹೇಳಿ ಎಲ್ಲ ಆಗೋಗಿ ಅವರು ಹೇಳಿದ್ರಂತೆ ಕಲ, ಹೋಗುದು ಒಂದ್ಸತಿಗೆ ಮಾತಾಡ್ಕೋ ಗಂಡ ಇವರು ಬಂದಿರ್ಲಿ ಅನ್ನೂ ಇಲ್ಲ ಕಲ, ಬರೀ ಮಾತಾಡ್ಸು ಸಾಕು ಮಾತಾಡ್ಸು ಸಾಕು ಅಂತಿದ್ನಂತೆ ಕಲ ನನ್ನ ಮಗ. ಆ ಮುಂಡೆ ಅವತ್ತು ಚೆನ್ನಾಗಿತ್ತು ಇವತ್ತು ಚೆನ್ನಾಗಿದ್ದಿತ್ತಿಲ್ಲ ನನ್ನ ಮಗ. ಅವತ್ತು ಓಡ್ ಬರಕ್ ಚೆನ್ನಾಗಿತ್ತಲ್ಲ ಆ ಮುಂಡೆಗೆ, ಗ್ಯಾರಂಟಿ ಆ ಮುಂಡೆ ಮಕ ನೋಡ್ಬೇಕಲ್ಲ ನನ್ನ ಮಕವ ಅವಳನ್ನ. ಅಲ್ಲ ಕಣತ್ತೆ, ಅಂದ್ರ ಆತದ ಸುಮ್ಕಿರಿಯತೆ, ಇನ್ನೇನು ಮಾಡಿರಿ ಇನ್ನೇನು ಮಾಡಿರಿ ಹೇಳಿ? ಏನು ಮಾಡಿರಿ ಅಂದ್ರೆ ಅವಳ ಮಕ ನೋಡ್ಬೇಕವ ನಾವು, ಅವಳ ಮಕ ನೋಡ್ಬೇಕಲ್ಲ ದರ್ದ್ರ ಮುಂಡೆ ಮಕ್ವ. ನನ್ನ ಸಾಯ ಗಂಟು ಅವಳ ಮಕ ನೋಡಕ್ಕಿಲ್ಲ ನಾನು. ಇವತ್ತಿನ ಬಿದ್ದು ಹೋಗೋದಲ್ಲಿ ನಾನಂತೂ ಅವಳ ಮಕ ನೋಡಕ್ಕಿಲ್ಲ ನಾನು.
ಅಂದ್ರೆ ಅದು ಸುಮ್ಮನೆ ಕುತ್ಕೊಂಡು ನೀನು, ನಿನ್ಗೆ ಗೊತ್ತಾಯ್ಕಿಲ್ಲ ನಿನಗೆ. ಇಲ್ಲಿ ಗಂಟ ಮಾಡಿರೋದು ಸಾಕು ನೀನು. ಇನ್ನೇನು ನೀನು ಇನ್ನೇನು ನೀನು ಯಾವ ವ್ಯವಹಾರನೂ ಬೇಡ, ಯಾವುದು ಏನು ಬೇಡ ನಿನಗೆ. ನೀನು ಮಾಡಿರೋದು ಇಲ್ಲಿ ಗಂಟ್ಲುವೆ ಬರೀ ಅಡ್ವರ್ಟ್ ಕೆಲಸವೇ ಹೊರತು ಒಳ್ಳೆ ಕೆಲಸ ಮಾಡಿಲ್ಲ. ಹಂಗಾಗಿ ನಮ್ಮ ಅಣ್ಣ ಕಳ್ಕೊಬೇಕಾಗದು ನಾವು. ಇನ್ಮೇಲೆ ನೀನು ಏನು ಮಾಡೋದು ಬೇಡ. ನಾನು ನನ್ನ ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ನಾನು ಅವ ಇರ್ತೀನಿ, ಇಲ್ವಾ ಇಷ್ಟು ದಿವಸ ಹೆಂಗೆ ಕಣ್ಣು ಮರೆಗೆ ಹೋಗಿದೆ ಹಂಗೆ ಹೋಗೋದು ನಾನುವೇ.
ಎಲ್ಲಿ ಓದಿಲ್ಲ, ಎಲ್ಲಿ ಓದಿಯ ನೀನು? ಇವತ್ತು ಬರ್ ಮನೆ ಯಾಕೆ ಕೂತದೆ, ಕತ್ಲೆ ಯಾಕೆ ಕೂತದೆ ಮನೆ? ನೀವು ಗಂಡು ಇರ್ತು ಎಲ್ಲೂ ಹೋಗ್ಬೇಡಿ, ನೀವು ಇನ್ಮೇಲೆ ಇಲ್ಲೇ ಇರಿ.
ಸರಿ ರಾತ್ರಿ ಯಾಕವ ನೀನು ನನ್ಗೆ ಹೇಳ್ ಕಳ್ಸ್ಬೇಕಲ್ವ ನೀನು? ಅಣ್ಣನ ಕೊನೆದಾಗ ಮಕನಾರು ನೋಡ್ಕೊಳ್ಳೋನು.
ಎಲ್ಲಪ್ಪ ಎಲ್ಲ ಎಲ್ಲ ಏನು ಇದಾಗಿ ಹೋಗಿದ್ದು ಕಣ್ ಮಗದ, ಎಷ್ಟು ದಿವಸ ಆಗಿದ್ದೋ ಬಿದ್ದು ಎಲ್ಲ ಈ ಕೊಳ್ತೋದಂಗಾಗಿ ಎಲ್ಲ ಮೀನು ಮೀನು ಎಲ್ಲ ತಿನ್ಕೊಂಡು ಏನು ಉಳಿತಿರಕಲ್ಲ ಮಗ. ಬಟ್ಟೆಲ್ ಪತೆ ಮಾಡಿರೋದು, ಬಟ್ಟೆಲ್ ಪತೆ ಮಾಡಿರೋದು ಕಣಪ್ಪ ಅವನು ಅಂತ ಮಡಿಕೊಳ್ಳೋದು ಬೇಡ ಅಂದ್ಬಿಟ್ಟು ಸುಟ್ಟಾಕಿದ್ರು ಹೊತ್ತಿಗೆ ಸಿಕ್ಕಿಲ್ಲ ಸುಮ್ಮನಿರಿ ಅತ್ತೆ, ಏನೋ ಇದ್ರಲ್ಲಿ ಅದು ಬರಬೇಕು ಅಂತ ಅವ್ರ ಹಣೆ ಬರ್ದಲ್ಲಿ ಬರ್ದಿತ್ತು, ತಪ್ಪಿಸ್ಕೊಳಕ್ಕಾಗದ ಬುಡಿನ ಏನು ಮಾಡಿರಿ, ಸುಮ್ಮನಿರಿ ಆಯಿತು.
ಸುಮ್ಕಿರು, ಧೈರ್ಯ ತಕೋ ನೀನು.
ಏನು ಧೈರ್ಯ ತಗೊಳ್ಳೋದು ಏನು? ಅಯ್ಯೋ ನನ್ನ ಮಗ ಉಗಿಲಿ ಅಂಟಿಸ್ಕೊಳಂಗೆ ಅಂಟಿಸ್ಕೊಬಿಟ್ಟಿದಕ್ಕಲ್ಲ ಮಗ. ಆಗುವ ಅವತ್ತು ಅವ ಮಗ ಒಸಿ ಚೆನ್ನಾಗಿಲ್ಲ ನನ್ನಂಗೆ ಅದೇ ಕಣವ, ನೋಡಕ್ಕೆ ಒಸಿ ಚೆನ್ನಾಗಿಲ್ಲ ನನ್ನಂಗೆ ನನ್ನಂಗೆ ಅದೇ ಮಗ ಕಣವ ನನ್ನ ಮಗ. ನಾಲ್ಕು ದಿವಸ ಇರ್ಸ್ಕೊಂಡಿದ್ದಂತೆ ಕಲ, ಹಸಿನಾಲ ಉಯ್ಕೊಂಡು ಉಯ್ಕೊಂಡು ಮಗಿಗೆ ನಾಲ್ಕು ದಿವಸ ಇರ್ಸ್ಕೊಂಡಿದ್ದೆ ಕಣವ. ಅವ್ನು ಯಾವನವನು ಸೋಮಪ್ಪನುವೆ ಅವ್ರ ಬಾವ್ ನನ್ನ ಮಗನು ಬಂದು ಕರ್ಕೊಬೋದ್ರಂತೆ. ಆ ಮಗನಾರು ಇದ್ದಿದ್ರೆ ಮಗಿನ ಮಕ್ಕಳೊಳಗೆ ನೋಡ್ಕೊಂಡು ನನ್ನ ಮಗ ಅಂತ ಆಸೆಯಿಂದ ಇರೋನೇನೋ.
ಹೊಸ್ ಮಗ ಇರ್ತಿತ್ತ ಸುಮ್ಮನಿರವ ನೀನೊಳ್ಳೆ. ಒಳ್ಳೆ ಕೋತಿದ್ ಜ್ವರ ಬರ ಮಾತುಗಳ ಆಡ್ಬೇಡ ನೀನು. ಅವ್ನು ಮಾಡಿರೋದೇನು ಗನಂದಾರಿ ಕೆಲಸ ಅಲ್ಲ. ಓ ಎರ್ತಿ ಕುಟ ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಹೋಗ್ತಾನೆ ಬಿಟ್ಟು ತಿರ್ಗಾ ನೀನು ಅವನ್ನೇ ಸರಿ ಅನ್ನಂಗೆ ಮಾತಾಡ್ತೀರವ ನೀನು. ಅವನ್ನ ಅಚ್ಚುಕಟ್ಟಾಗಿ ನೋಡ್ಕೋಬೇಡ ಬಿಡ್ಬೇಡ ಅಂತ ಹೇಳಿದ್ರ ಸುಮ್ ಕೂತ್ಕೊ ನೀನು.
ಅಯ್ಯೋ ಸುಮ್ಕಿರಿ ಈಗ ರೀ ಅತ್ತೆ, ಈಗ ಆಗಿದಾಯ್ತು, ಇನ್ನೇನು ಮಾಡೋಕ್ಕಾಗಿಲ್ಲ, ಇನ್ನೇನು ಮುಂದೆ ಏನು ಮಾಡಬೇಕು ಅದು ನೋಡಿ ಅಷ್ಟೇ.
ಹ್ಞೂ ಅದಕ್ಕೆಗೆ ಮಕ ನೋಡಕ್ಕೂ ಕೊಟ್ಟಿನ ನೀನು.
ಥೂ, ಅವಳು ಯಾವ ಮಕ ನೋಡ್ಬೇಕಲ್ಲ ನನ್ನ ಮಗದ ಮಕ್ವ, ಅವಳು ನೋಡ ಯೋಗ್ಯತೆ ಉಳ್ಕೊಂಡಿದ್ದಲ್ಲ ಅವಳು.
ಸುಮ್ಮನೆ ಕೂತ್ಕೊವ ನೀನು, ಸುಮ್ಮನೆ ಇದ್ಬಿಡವ ನೀನು. ನೀನು ಏನು ಮಾತಾಡ್ಬೇಕನವ ನೀನು? ಅಲ್ಲಕನವ ಹಂಗಾರೆ ಅಣ್ಣ ನೀನು ಏನು ತಪ್ಪನೇ ಮಾಡಿಲ್ವ ಯಾಕವ ಮತ್ತೆ? ಹಾಂ ಅವು ಇವತ್ತು ಎತ್ತಿಬೇಕು ಅಂತ ಹೋದನು, ಅವತ್ತಕ್ಕೆ ಹೋದ್ಮೇಲೆ ಏನೋ ಆಪ್ತಲ್ಲಿ ಹೊಂಟೋದ್ಲು. ಇವನು ಅನುಮಾನ ಪಡ್ತಿದ್ದ, ಇವ್ನು ತಪ್ಪಿತ್ತು ಬಿಡು, ಇವ್ನು ತಪ್ಪಿದ್ಕೆ ಹೊಂಟೋದ್ಲು. ಹೋದ್ಮೇಲೆ ಕೂತ್ಕೊಂಡು ನೀನು ತಿಳುವಳಿಕೆ ಕೇಳಿವೆ, ಇಲ್ಲ ನಾಲ್ಕು ಜನ ಯಜಮಾನ್ರುಗಳು ಕರ್ಕೊಂಡು ಹೋಗ್ಬಿಟ್ಟು ಬವ್ವ ನೀನು ಬಾ ನಾನು ನೋಡ್ಕೊತೀವಿ ಅಚ್ಚುಕಟ್ಟಾಗಿ ಅಂದ್ಬಿಟ್ಟು ನೀನು ಜವಾಬ್ದಾರಿ ಕರ್ ತಗೊಂಡು ಕರ್ಕೊಬಂದಿರು ಬರೋಕಿಲ್ಲ ಅಂತಿದ್ರ. ಏನಿಲ್ಲ ಅಂತೀರಿ, ಇವ್ನು ಕಣ್ಣಾಗೆ ಮುಗಿನ ಹೊತ್ಕೊಬರೋದು, ಆಮೇಲಿಂದ ಜಗಳಕ್ಕೆ ಹೋಗೋದು, ಒಡೆಯಕ್ಕೆ ಹೋಗೋದು, ಬಡಿಯಕ್ಕೆ ಹೋಗೋದು, ಇವೆಲ್ಲ ಮಾಡಿದಾಗೆ ಮನಸ್ಸು ಕೆಟ್ಟೋಯ್ತಿರ್ತಾನೆ ಅಂತಾರಾದ್ರೂ. ಯಾರಿಗೆ ಆದ್ರೂ ಒಂದು ನ್ಯಾಯವಾಗಿ ಮಾತಾಡಬೇಕು, ಸುಮ್ಮನೆ ಎತ್ತಗಾರು ಮಾತಾಡೋದಲ್ಲ.
ಈಗ ಆಯ್ತಲ್ಲ ಬಿಡ್ಲ, ಈಗ ಈಗ ಆಯ್ತಲ್ಲ ಬಿಡು, ಒಳ್ಳೇದಾಯ್ತಲ್ಲ ಅವಳಿಗೆ. ಆ ಮುಂಡೆ ಯಾರು ಮಾಡ್ಕೊಂಡಿದ್ದಾಳು, ಯಾರನ್ನ ಮಾಡ್ಕೊಂಡಿರೋದಕ್ಕೆ ಅವಳು ಬಂದಿಲ್ಲ ಅವಳು.
ಯಾರನ್ನಾರು ಮಾಡ್ಕೊಂಡಿರ್ಲಿ ಹೋಗಿ ಪೆಟ್ಟು, ಇನ್ನೇನು ಹೇಳೋರಿಲ್ಲ ಕೇಳೋರಿಲ್ಲ, ಸರಿ ಆಯ್ತು ಕಥ ಅವಳಿಗೆ.
ಸುಮ್ಮನೆ ಕೂತ್ಕವ, ಅದಕ್ಕೆ ಬಗ್ಗೆ ಗೊತ್ತಿಲ್ಲ ನಿನಗೆ, ಸುಮ್ಮನೆ ಏನೇನೋ ಮಾತಾಡ್ಬೇಡ ನೀನು. ಕಂಡವ್ರ ಹೆಣ್ಮಕ್ಳ ಬಗ್ಗೆ ಗುರುವಾಗಿ ಮಾತಾಡೋದು ಕಮ್ಮಿ ಮಾಡು ನೀನು. ನೀನು ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು, ನೀನು ಸುಮ್ಮನೆ ಏನು ಮಾತಾಡ್ಬೇಡ ನೀನು.
ಅತ್ತೆ ಬುಡಿಯತ್ತೆ ತಗೆ, ಎಷ್ಟು ಮಾತಾಡಿದ್ರು ಅಷ್ಟೇ, ಏನು ಪ್ರಯೋಜನಕ್ಕಿಲ್ಲ, ಸುಮ್ಕಿರಿ ಆಯ್ತು. ಸಾವಂತಿ ಮಗಳಿಗೆ ಒಂದು ಕುಂಟೆನೂ ಕೊಡಕ್ಕಿಲ್ಲ ಕಲ ನನ್ನ ಜಾಗವ, ಒಂದು ಕುಂಟೆನೂ ಕೊಡಕ್ಕಿಲ್ಲ.
ಯಾಕೆ ಮಗ ಹುಟ್ಟಿಲ್ವಾ ಅವ್ನಿಗೆ? ಅವ್ನ ಮಗ ಇಲ್ವವ? ಯಾಕೆ ಕೊಡಕ್ಕಿಲ್ಲ ಅನ್ನೋದು? ಸುಮ್ಮನೆ ಇರು ನೀನು. ಅವಕ್ಕೆಲ್ಲ ಈಗ ಆಸ್ತಿ ಬೇಕು ಅಂತ ಕೇಳಕ್ಕೆ ಬಂದಿದ್ದಾರೆ ಅವರು. ಇವತ್ತು ಅವ್ರಿಗೆ ಎಷ್ಟು ನೋವು ಇರೋದು ಯಾರು ಗೊತ್ತು? ಏನೋ ನಾಲ್ಕು ದಿವಸ ಕಾಲ ಕಳೀಲಿ, ಅವ್ನ ಗೊತ್ತಾಗಲಿ, ಒಂಚೂರ ಬುದ್ಧಿ ಬರಲಿ ಅಂತಲೇ ಸುಮ್ಮನೆ ಇರ್ಬೋದು. ಯಾರು ಕಡಿದಾರು ಇವ್ನು ಯಾಕೆ ತುಂಬ ಇಂಥ ಕೆಲಸ ಮಾಡ್ಕೊಳಕ್ಕೆ ಯಾರು ಹೇಳ್ದಾರು? ಇದ್ದು ಜಯಿಸ್ಬೇಕು ಹೊರ್ತು ಇಂಥ ಏಡಿಗಳು ಕೆಲಸ ಮಾಡ್ಕೊಳ್ಳೋದಲ್ಲ.
ಹೇಳಿ ನನ್ನ ಮಗ ಆಗಿರೋದ್ ಕಲ್ವಪ್ಪ ಹಿಂಗೆ ಮಾಡ್ಕೊಂಡು ಹೋಗಿರೋದು. ಎಲ್ಲಾರು ಅವಳನ್ನೇ ಸಾಯಿಸ್ಬೇಕಾಯ್ತ, ನಾವು ಸಾಯಿಸ್ಬೇಕಾಯ್ತಪ್ಪ ಅವಳನ್ನೇ. ಇವನು ಇವನ್ ಸಾಯಿ ಅಂತದ್ದು ಏನಿತ್ತು ನನ್ನ ಮಗ ಯಾಕೆ ಸಾಯ್ಬೇಕಾಯ್ತು? ಸಾಯ್ಸೋಣ ಅವಳನ್ನೇ, ಆ ಮುಂಡೆನೆ ಸಾಯಿಸ್ಬಿಟ್ಟು ಕೊಚ್ಚಾಕ್ಬಿಟ್ಟು ಬರೋಣ, ಹೋಗಿ ಜೈಲಲ್ಲಿ ಇರೋಣ, ಒಂದು ಐದು ವರ್ಷ ಹತ್ತು ವರ್ಷ ಐದು ಬಿಟ್ಟು ಬರೋಕ್ಕಾಯ್ತಿಲ್ವಾ?
ಸರಿಯಾಗಿ ಹೇಳ್ತಿದ್ದಿ ಬಿಡು ಆ ಮಗಿಗೆ, ನೀನು ನೋಡ್ಕೊತಿದ್ದ ಮಗವ. ಅವ ನ್ಯಾಯವಾಗಿ ಈ ಪೇಟಾರೆಯ ಇಲ್ಲಿ ಗಂಟ ನೀ ಎತ್ತಿಲ್ದಂಗೆ ಬುದ್ಧಿ ಕಲ್ತ್ಕೊಂಡು ಇಷ್ಟೆಲ್ಲ ಆಯಿತು. ಇನ್ಮೇಲಾರೆ ನೀ ಎತ್ತ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗೋದ್ ಕಲಿ ನೀನು. ನಾನು ಅರ್ಧ ಅದ್ಗೆಟ್ಟು ಹೋಗೋಕೆ ನೀನೇ ಕಾರಣ ಹೊರ್ತು ಇನ್ನು ಯಾರು ವಾರ ತಿಳ್ಕೊಬಿಡು. ನೀನು ಮಗ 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 ಅನ್ಕೊಂಡು ಅವ್ನು ಅಂದಿದ್ದು ಅವ್ನು ಮಾಡಿದ್ದೆಲ್ಲ ಸರಿ ಸರಿ ಅನ್ಕೊಂಡು ಬಂದ್ಬಿಟ್ಟು ಇವತ್ತು ಅವ್ನ ಜೀವನ ಹಾಳಾಗಕ್ಕೆ ನೀನೇ ಮುಖ್ಯ ಕಾರಣ. ಸುಮ್ಮನೆ ಮಾತಾಡ್ತೀಯ ಮಾತಾ, ಸುಮ್ಮನೆ ನಾನು ಹೇಳ್ತೀನಿ ಕೇಳ್ಕೊ. ಇನ್ನೇನಿದ್ರು ನೀನು ಏನು ಮಾತಾಡೋಕ್ಕಿಲ್ಲ, ನನ್ನ ಹೆಡ್ತಿಗೂ ಏನು ಮಾತಾಡೋಕ್ಕಿಲ್ಲ, ನನಗೂ ಏನು ಮಾತಾಡೋಕ್ಕಿಲ್ಲ. ನೀನು ಹೆಂಗಾರು ಮನೆ ಭಾಗ ಮಾಡ್ಕೊಂಡು ಹೋಗಿ ಅಂತಂದ್ರೆ ಇರ್ತೀವಿ ಇಲ್ವಾ? ನಾವು ಈಗ ಹೆಂಗಿದ್ದು ಹಂಗೆ ಕಣ್ಣು ಮರೆಗೆ ಹೊಂಟೋಯ್ತೀವಿ ನಾವು.
ಬೇಡ ಕಲ ಬೇಡ, ಎಲ್ಗೂ ಹೋಗ್ಬೇಡಿ, ನಿಮ್ದು ಅಮ್ಮ ಕಣಪ್ಪ, ನಿಮ್ಮ ಕಾಲು ಕಟ್ಕತೀನಿ. ಇವತ್ತು ನಮ್ಮ ಮನೆ ಬೆಳಕಾಗ್ದಂಗದೆ, ನೀವು ಹೊಂಟೋದ್ರ ನಾನು ಏನಾದ್ರು ಮಾಡ್ಕೊಂಡು ಸತ್ತ ಬಿಡ್ಬೇಕಾಯ್ತದೆ. ಆಯ್ತು ಸುಮ್ಕಿರಿ ಅತ್ತೆ, ನಾವೆಲ್ಲೂ ಒಯ್ಕಿಲ್ಲ ಸುಮ್ಕಿರಿ, ನಾವು ನಿಮ್ಮ ಜೊತೆ ಇರ್ತೀವಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.